ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಮಂಗಳವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಎಲ್ರಿಗೂ ಬೇಡ್ಕೊಳ್ತಾ ಈ ದಿನದ ದ್ವಾದಶ ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥ ಸಮಯ ಹಾಗೂ ಪಂಚಾಂಗ ಶ್ರವಣವನ್ನು ಮಾಡ್ತಕ್ಕಂಥದ್ದು. ಕೊನೆಯ ಭಾಗದಲ್ಲಿ ಬಾರದೆ ನಿಂತಾಣ, ತುಂಬ ದಿವಸ ಆಯಿತು ಕೊಡ್ತಾ ಇಲ್ಲ, ಅಟ್ಲೀಸ್ಟ್ ನಾನು ಅವನಿಗೆ ಒಂದು ಸಹಾಯಾರ್ಥವಾಗಿ ಕೊಟ್ಟಿದ್ದೆ, ಹಣ ಬರ್ತಾ ಇಲ್ಲ. ವಿಶೇಷವಾಗಿರ್ತಕ್ಕಂಥ ಈ ಸರಳ ಪರಿಹಾರಗಳನ್ನು ಮಾಡ್ಕೊಳ್ತಕ್ಕಂಥದ್ದನ್ನು ಮಾಡ್ತಾ ಇದ್ದರೆ ಆ ಹಣ ಬಾರದೆ ನಿಂತ ಹಣ ವಾಪಸ್ ಬರ್ತಕ್ಕಂಥದ್ದು ಇರುತ್ತೆ. ಅದನ್ನು ಕೊನೆಯಲ್ಲಿ ನಾನು ತಿಳಿಸ್ಕೊಡ್ತೇನೆ. ಇವತ್ತು ಮೊದಲು ಪಂಚಾಂಗ ಶ್ರವಣವನ್ನು ಮಾಡೋಣ. ಮಂಗಳವಾರ ಇರ್ತಕ್ಕಂಥದ್ದು ಚತುರ್ದಶಿ ತಿಥಿ, ಶುಕ್ಲಪಕ್ಷ, ವಜ್ರಯೋಗ ಇರ್ತಕ್ಕಂಥ ಸಮಯ, ಗರಜ ಹಾಗೆ ವಾಣಿಜ್ಯಕರಣ ಇರ್ತಕ್ಕಂಥದ್ದು. ಚಂದ್ರ ರೇವತಿ ನಕ್ಷತ್ರ, ಮೀನರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ 2:57 4:24. yamaganda ಕಾಲ ಬೆಳಗ್ಗೆ 9:10 10:36. ಆ ಗುಳಿಕ ಕಾಲ ಮಧ್ಯಾಹ್ನ 12:03 1:30. ಮುಹೂರ್ತ ಇರ್ತಕ್ಕಂಥದ್ದು ಬೆಳಗ್ಗೆ 8:30 9:30. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಬೆಳಗ್ಗೆ 7:18 8:02. ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ರೇವತಿ ನಕ್ಷತ್ರ, ಅಂದರೆ ಬುಧನ ನಕ್ಷತ್ರದಲ್ಲಿ ಸ್ಥಿತ. ಚಂದ್ರನೊಟ್ಟಿಗೆ ಶನಿ. ಹಾಗಾಗಿ ದ್ವಾದಶ ರಾಶಿಗಳ ಫಲಗಳು ಹೇಗಿರುತ್ತೆ? ಮೊದಲು ಮೇಷರಾಶಿಯವರ ಫಲ. ಮೇಷರಾಶಿಯವರು ಇದನ್ನು ಎಚ್ಚರಿಕೆಯನ್ನು ವಹಿಸ್ಕೋಬೇಕು. ಯಾವುದೇ ಆದಂಥ ಸಹಪಾಠಿಗಳೊಡನೆ ಆಗಿರ್ಬೋದು, ತಮ್ಮಂದಿರೊಳಗೆ ಆಗಿರ್ಬೋದು, ಯಾವುದೇ ವಿಚಾರಕ್ಕೂ ಕೂಡ ಹೆಚ್ಚಿನ ಒಂದು ಗಲಾಟೆಗಳು, ಮಹತ್ವಗಳನ್ನು ಕೊಡೋದು ನಿಲ್ಲಿಸಿ ಈ ದಿನ. ಯಾವುದೇ ಥರದ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಜನಗಳು, ನೆರೆ ಹೊರೆಯ ಜನಗಳು, ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಸ್ವಲ್ಪ ಎಚ್ಚರಿಕೆ ಭಾವವನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಅತಿರೇಕಕ್ಕೆ ಇವತ್ತು ಯಾವುದನ್ನು ತಗೊಂಡೋಗೋದು ಬೇಡ. ಸಾಧ್ಯವಾದಷ್ಟು ನೀವು ಎಷ್ಟು ಕಂಟ್ರೋಲ್ ಮಾಡಲಿಕ್ಕಾಗ್ತದೋ ನಿಮ್ಮ ಕೋಪವನ್ನು ಅಷ್ಟು ಕಂಟ್ರೋಲ್ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಇಲ್ಲಾಂದರೆ ಸ್ವಲ್ಪ ಸಮಸ್ಯೆದಾಯಕವಾಗಿರ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಆರೋಗ್ಯದ ವಿಚಾರ ನೀವೇನೇ ಆದರೂ ಕೂಡ ಈ ದಿನ ಭಾಳ ಜಾಗರೂಕರಾಗಿರ್ತಕ್ಕಂಥದ್ದು, ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವುಗಳನ್ನು ಬೆಳೆಸ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ.
ವಿದ್ಯಾರ್ಥಿ, ಬಿಸ್ನೆಸ್ಮನ್ ಯಾರೇ ಆಗಿರ್ಬೋದು, ಈ ದಿನ ಅಷ್ಟು ಉತ್ತಮವಾಗಿರ್ತಕ್ಕಂಥ ವಾತಾವರಣ ಈ ದಿನ ಮೇಷರಾಶಿಯವರಿಗೆ ಕಂಡು ಬರ್ತಾ ಇಲ್ಲ. ಸ್ತ್ರೀಯರಾಗಿರ್ಬೋದು, ಯಾರೇ ಆಗಿರ್ಬೋದು, ಗರ್ಭಿಣಿ ಸ್ತ್ರೀಯರಾಗಿರ್ಬೋದು, ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ವಿಷ್ಣುವಿನ ನಾಮಸ್ಮರಣೆ, ವಿಷ್ಣುವಿನ ಸನ್ನಿಧಾನ ಇವೆಲ್ಲ ಭೇಟಿ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಸಾಧ್ಯವಾದರೆ ಓಂ ನಮೋ ಭಗವತೆ ವಾಸುದೇವಾಯ ಮಂತ್ರಗಳನ್ನು ದಿನಾ ಪಠಣೆ ಮಾಡಿ, ಬರ್ತಕ್ಕಂಥ ಆಪತ್ತುಗಳು ಕಡಿಮೆ ಆಗುತ್ತೆ. ಆ ವೃಷಭ ರಾಶಿಯವರ ಈ ದಿನದ ಫಲಾಫಲ ಒಂದು ರೀತಿಯಾಗಿ ವೃಷಭ ರಾಶಿಯವರಿಗೆ ವ್ಯಾಪಾರ ವಹಿವಾಟುಗಳು, ತಮ್ಮ ಆಸೆಯ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ಒಂದು ದಿನ. ಲಾಭದಾಯಕವಾಗಿರ್ತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ. ಅದನ್ನು ಉತ್ತಮ ರೀತಿಯಲ್ಲಿ ಬಳಕೆ ಮಾಡಿಕೊಳ್ಳಿ. ಒಂದು ರೀತಿಯಾಗಿ ಫಾಸ್ಟ್ ಗ್ರೋಯಿಂಗ್ ಡೇ ಕೂಡ ಆಗ್ತದೆ. ಪ್ರೀತಿಯ ವಿಚಾರಗಳಲ್ಲಿ ಆಗಿರ್ಬೋದು, ಟ್ರೇಡಿಂಗ್ ವಿಚಾರಗಳಲ್ಲಾಗಿರ್ಬೋದು, ಬುದ್ಧಿಶಕ್ತಿ ಉಪಯೋಗಿಸ್ಕೊಳ್ತಕ್ಕಂಥ ಕೆಲಸಗಳಲ್ಲಾಗಿರ್ಬೋದು, ಕೇವಲ ಮಾತುಗಳಿಂದ ಆಗಿರ್ಬೋದು, ವೃಷಭ ರಾಶಿಯವರಿಗೆ ಈ ದಿನ ಒಟ್ಟಾರೆಯಾಗಿ ನೋಡೋದಾದರೆ ಒಂದು ಶುಭದ ದಿನ. ದಾಂಪತ್ಯದಲ್ಲಿ ಕುಜನೊಟ್ಟಿಗೆ ಇರೋದ್ರಿಂದ ಸ್ವಲ್ಪ ಮಟ್ಟಿಗೆ ಸಣ್ಣ ಪುಟ್ಟ ವಿರಸ ಅಂದರೆ ಈ ಕಾದಾಟಗಳು ಬರ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ಆದರೂ ಕೂಡ ಈ ದಿನ ಉತ್ತಮವಾಗಿರ್ತಕ್ಕಂಥ ದಿನ. ವಿದ್ಯಾರ್ಥಿ ವರ್ಗದವರಾಗಿರ್ಬೋದು, ಯಾವುದೇ ಒಂದು ವರ್ಗದಲ್ಲಿರ್ತಕ್ಕಂಥವ್ರಿಗೂ ಸಹಿತ ಆ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಶುಭದ ದಿನ, ಒಳ್ಳೆಯದಾಗಲಿ. ಹಾಗೆ ಮಿಥುನ ರಾಶಿಯವರ ಈ ದಿನದ ಫಲಾಫಲ ಇರ್ತಕ್ಕಂಥದ್ದು. ಖಂಡಿತ ಮಿಥುನ ರಾಶಿಯವರಿಗೂ ಕೂಡ ತಮ್ಮ ಕೆಲಸದಲ್ಲಿ ವಿಶೇಷವಾಗಿರ್ತಕ್ಕಂಥ ಒಂದು ಪೊಟೆನ್ಷಿಯಾಲಿಟಿ, ಪ್ರಾತಿನಿಧ್ಯ ಸಿಗ್ತಕ್ಕಂಥದ್ದು ಜಾಸ್ತಿ ಇದೆ. ಒಂದು ಟೀಮ್ ಲೀಡ್ ಮಾಡ್ತಕ್ಕಂಥ ಸಾಧ್ಯತೆಗಳು ತುಂಬ ಜಾಸ್ತಿ ಬರುತ್ತೆ. ಆರೋಗ್ಯದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳು ಜಾಸ್ತಿ ಈ ದಿನ. ಆರೋಗ್ಯದ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಮೆಂಟಲ್ ಸ್ಟ್ರೆಸ್ ಈ ದಿನ ತುಂಬ ಜಾಸ್ತಿ ಇರ್ತದೆ. ಬಟ್ ಶತ್ರು ದಮನ ಆಗ್ತಕ್ಕಂಥದ್ದು, ಕೋರ್ಟ್ ಕಚೇರಿ ವಿಚಾರದಲ್ಲಿ ಗೆಲುವನ್ನು ಸಾಧಿಸ್ತಕ್ಕಂಥದ್ದು, ರಾಜಕೀಯವಾಗಿ ಕೂಡ ಒಂದು ಮೇಲುಗೈ ಸಾಧಿಸ್ತಕ್ಕಂಥದ್ದು ಮಿಥುನ ರಾಶಿಯವರಿಗೆ ತೋರಿಸ್ತದೆ. ಒಂದು ರೀತಿಯಾಗಿ ಕಾಂಪಿಟೇಟಿವ್ ಇರ್ತಕ್ಕಂಥ ಒಂದು ದಿನದಲ್ಲಿ ನೀವು ಆ ಕಾಂಪಿಟೇಟಿವ್ ಒಂದು ಯುಗವನ್ನು ತಾವು ಸರಿಸಮನಾಗಿ ಮಾಡ್ಕೊಳ್ತಕ್ಕಂಥದ್ದು, ಅದರ ಫಾಸ್ಟಾಗಿ ಆ ಒಂದು ಸರಿಸಮ ಆಗಿರ್ತಕ್ಕಂಥದ್ದು ಈ ದಿನ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಗಳನ್ನು ಕೊಡುತ್ತೆ. ಬಟ್ ಸಾಂಸಾರಿಕ ಜೀವನ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಕೊಡ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ಹಾಗೆ ಈ ದಿನ ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರು ಕೋರ್ಟ್ ಕಚೇರಿ ವಿಚಾರ ಹೇಳಿದೆ ಈಗಾಗಲೇ, ಅಲ್ಲಿ ಜಯವನ್ನು ಸಾಧಿಸ್ತಕ್ಕಂಥದ್ದು ಕಾಂಬಿನೇಷನ್ ಜಾಸ್ತಿ ಇದೆ. ಮಿಥುನ ರಾಶಿ ಆರೋಗ್ಯದ ಬಗ್ಗೆ, ದಾಂಪತ್ಯದ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ.
ವಿದ್ಯಾರ್ಥಿ ವರ್ಗದವ್ರಿಗೂ ಕೂಡ ಶುಭತ್ವ ಇರ್ತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ. ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಶುಭವಾಗಲಿ. ಹಾಗೆ ಕಟಕ ರಾಶಿ ನೋಡಿ, ಕಟಕ ರಾಶಿಯವ್ರಿಗೆ ಬದಲಾವಣೆಯ ಒಂದು ಕಾಲವನ್ನು ತೋರಿಸ್ತದೆ. ಸಣ್ಣ ಪುಟ್ಟ ಬದಲಾವಣೆಗಳಾಗಿರ್ಬೋದು, ಟ್ರಾವೆಲಿಂಗ್ ಆಗಿರ್ಬೋದು, ಆ ಥರದ ಒಂದು ದಿನಮಾನಗಳನ್ನು ಕಳೀತಕ್ಕಂಥದ್ದಿರುತ್ತೆ. ಅನಿವಾರ್ಯವಾಗಿ ಕೆಲವೊಂದು ಬಾರಿ ಸುಳ್ಳು ಹೇಳ್ತಕ್ಕಂಥದ್ದು ಸಾಧ್ಯತೆ ತೋರಿಸ್ತದೆ. ಧಾರ್ಮಿಕ ಒಂದು ಸ್ಥಿತಿಗತಿಗಳನ್ನು ಫಾಲೋ ಮಾಡ್ದಲೇ ಇರ್ತಕ್ಕಂಥ ಕಾಂಬಿನೇಷನ್ ಕೂಡ ತೋರಿಸ್ತದೆ. ಅಧರ್ಮಕ್ಕೆ ಹೆಚ್ಚಿನ ಪ್ರಶಸ್ತನ್ನು ಕೊಡ್ತಕ್ಕಂಥದ್ದು ಕಟಕ ರಾಶಿಯವರಿಗೆ ಈ ದಿನ ತೋರಿಸ್ತದೆ. ಬಟ್ ಪ್ರಯಾಣ, ಇದಕ್ಕಿದ್ದಾಗೆ ಪ್ರಯಾಣಗಳು ಬರ್ಬೋದು. ಸ್ವಲ್ಪ ಹಣಕಾಸು ಕೂಡ ಏರುಪೇರಾಗ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ವಿದ್ಯಾರ್ಥಿಗಳಿಗೂ ಕೂಡ ಸಾಧಾರಣವಾಗಿರ್ತಕ್ಕಂಥ ದಿನ ಕಟಕ ರಾಶಿಯಲ್ಲಿರ್ತಕ್ಕಂಥವ್ರ ವ್ಯವಹಾರಸ್ಥರಿಗೂ ಕೂಡ ಅಷ್ಟು ಉತ್ತಮತೆ ಇರಲ್ಲ. ಒಂದು ಸಾಧಾರಣ ದಿನ ಕಟಕ ರಾಶಿಯವ್ರಿಗೆ. ಸಿಂಹರಾಶಿ ನೋಡಿ, ಸಿಂಹರಾಶಿಯವರು ಸ್ವಲ್ಪ ಜಾಗರೂಕರಾಗಿರಬೇಕು. ಬಟ್ ಏನಪ್ಪ ಅಂದರೆ ಒಂದು ವಿಶೇಷ ರಿಯಲ್ ಎಸ್ಟೇಟ್ ಮಾಡ್ತಾ ಇದ್ದೀನಿ, ಭೂಮಿ ಖರೀದಿ ಮಾಡ್ತಾ ಇದ್ದೀನಿ ಅಂತಕ್ಕಂಥವ್ರಿಗೆ ಒಂದು ಪ್ರಶಸ್ತವಾಗಿರ್ತಕ್ಕಂಥ ದಿನ. ಅದಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಡ್ತಕ್ಕಂಥದ್ದು ಸಾಧ್ಯತೆ ತುಂಬ ಜಾಸ್ತಿ ಇದೆ. ಯೋಗಕಾರಕರ ಜೊತೆ ಬುಧ ಇದ್ದಾನೆ, ಲಾಭಾಧಿಪತಿಯಾಗಿರ್ತಕ್ಕಂಥ ಬುಧ ನಿಮಗೆ ಖಂಡಿತವಾಗಿ ಈ ಒಂದು ವಿಶೇಷವಾಗಿರ್ತಕ್ಕಂಥ ಲಭ್ಯತೆ, ಹಾಗೆ ಇದ್ದಕ್ಕಿದ್ದ ಹಾಗೆ ಹಣದ ಒಂದು ಕಾಂಬಿನೇಷನ್ ಇರೋದ್ರಿಂದ ಹನರ್ಡ್ ಮನಿ ಬರ್ತಕ್ಕಂಥ ಸಾಧ್ಯತೆ, ವ್ಯಾಪಾರದಿಂದ ಭೂಮಿಯ ವ್ಯಾಪಾರ ಕ್ರಯ ವಿಕ್ರಯಗಳಿಂದ ಸಿಂಹರಾಶಿಯವರಿಗೆ ಈ ದಿನ ಲಭ್ಯತೆ, ಲಾಭ ಲಭ್ಯತೆ ತುಂಬ ಜಾಸ್ತಿ ಇದೆ. ಆದರೆ ಯಾರೊಟ್ಟಿಗೂ ಕಿರಿಕಿರಿ ಮಾಡ್ಕೊಳ್ಳೋದು ಬೇಡ. ಗುರುವಿನ ಅನುಗ್ರಹ ನಿಮ್ಮ ಮೇಲಿಲ್ಲ. ಕಿರಿಕಿರಿಗಳು ಮಾಡ್ಕೊಳ್ಳೋದಾಗೆ ಸುಲಲಿತವಾಗಿ ಈ ದಿನ ಈ ಥರದ ಒಂದು ಕೆಲಸಗಳನ್ನು ಮಾಡ್ಕೊಳ್ಳಿ, ಖಂಡಿತ ಶುಭವಾಗ್ತದೆ. ವಿದ್ಯಾರ್ಥಿ ವರ್ಗದವರೆಗೂ ಕೂಡ ಒಂದು ರೀತಿಯಾಗಿ ಶುಭತ್ವ ಇರ್ತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ. ವ್ಯಾವಹಾರಿಕವಾಗಿ ಸ್ವಲ್ಪ ಈ ಥರದ ಭೂಮಿ ರಿಲೇಟೆಡ್ ಆಗಿರ್ತಕ್ಕಂಥ ವಿಚಾರಗಳಲ್ಲಿ ಖಂಡಿತವಾಗಿ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ. ಸಾಧ್ಯವಾದರೆ ನೀವು ಕೂಡ ವಿಷ್ಣುವಿನ ನಾಮಸ್ಮರಣೆ, ವಿಷ್ಣು ಅಷ್ಟೋತ್ತರಗಳನ್ನು ಪಠಣೆ ಮಾಡ್ತಕ್ಕಂಥದ್ದು ಬಹುಮುಖ್ಯ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ, ಕನ್ಯಾ ರಾಶಿಯವರ ವಿಚಾರದಲ್ಲೂ ಸಹಿತವಾಗಿ ಈ ದಿನ ವ್ಯಾಪಾರ ವಹಿವಾಟುಗಳು, ಹಾಗೆ ಕಮಿಷನ್ ಆಧಾರಿತ, ಹಾಗೆ ಒಂದು ಚಾಲಕರಾಗಿರ್ತಕ್ಕಂಥವ್ರಿಗೆ, ಕ್ಯಾಬ್ ಡ್ರೈವರ್ಸ್ಗಳಿಗೂ ಕೂಡ ಈ ದಿನ ಒಂದು ಲಾಭದ ದಿನವಾಗಿ ಕನ್ಯಾ ರಾಶಿಯವರಿಗೆ ಪರಿಣಾಮವನ್ನು ಬೀರ್ತದೆ. ಶ್ರಮವನ್ನು ಹೆಚ್ಚು ಶ್ರಮ ಆಗ್ತಿದ್ದೆ ಅಷ್ಟು ಲಾಭ ಇರ್ತಿಲ್ಲ ಗುರುಗಳೇ. ಬಟ್ ಅಫ್ಕೋರ್ಸ್ ಈ ದಿನ ಭಾಳ ವಿಶೇಷವಾಗಿ ಕಡಿಮೆ ಒಂದು ಎಫರ್ಟಲ್ಲೂ ಕೂಡ ನಿಮಗೆ ಲಾಭ ಲಭ್ಯತೆ, ಭಾಳ ವಿಶೇಷವಾಗಿ ಎನರ್ಜಿಕಲ್ ಡೇ ಇರ್ತಕ್ಕಂಥದ್ದಿರುತ್ತೆ, ಕಮ್ಯುನಿಕೇಷನ್ ಇರ್ತಕ್ಕಂಥದ್ದು ಇರ್ತದೆ. ಈ ಒಂದು ಅಂದರೆ ಮೀಡಿಯಾ ಸ್ಥಾನದಲ್ಲಿರ್ತಕ್ಕಂಥವ್ರಿಗೂ ಸಹಿತ ಭಾಳ ವಿಶೇಷವಾಗಿರ್ತಕ್ಕಂಥ ಫಲ ಲಭ್ಯ. ವಿದ್ಯಾರ್ಥಿಗಳಿಗೂ ಕೂಡ ಈ ದಿನ ಶುಭತ್ವ ಇರ್ತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ. ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರು ಒಟ್ಟಾರೆಯಾಗಿ ಸ್ವಲ್ಪ ಮಂದಗತಿಯನ್ನು ಬಿಡ್ತಕ್ಕಂಥದ್ದನ್ನು ಮಾಡ್ಕೊಳ್ಳಿ, ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ನಿಮಗೂ ಲಭ್ಯತೆ ಆಗುತ್ತೆ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ, ತುಲಾರಾಶಿಯವರಿಗೆ ದುಡಿಮೆಗೋಸ್ಕರ, ಹಣಕಾಸಿನ ವಿಚಾರಕ್ಕೋಸ್ಕರ ಸ್ವಲ್ಪ ಪ್ರಯಾಣಗಳು ಅಥವಾ ಸ್ವಲ್ಪ ಮಟ್ಟಿಗೆ ಪ್ರಯಾಸದಾಯಕವಾಗಿ ಬರ್ತಕ್ಕಂಥದ್ದು ಸಹಿತವಾಗಿ ತೋರಿಸ್ತದೆ. ಬಟ್ ಒನ್ ಥಿಂಗ್, ಕೆಲಸದಲ್ಲಿ ಬದಲಾವಣೆ ಮಾಡಬೇಕು ಅಂತಕ್ಕಂಥ ಮನೋಭಾವತೆ ನಿಮ್ಮಲ್ಲಿ ಲಭ್ಯತೆ ಆಗ್ತದೆ. ಸ್ವಲ್ಪ ಮಟ್ಟಿಗೆ ಸಾಲದ ಚಿಂತೆಗಳು ಕಾಡ್ತಕ್ಕಂಥದ್ದು ತುಲಾರಾಶಿಯವರಿಗೆ ದಿನ ತೋರಿಸ್ತದೆ. ಸ್ವಲ್ಪ ಆರೋಗ್ಯದ ಬಗ್ಗೆ ಕಾಳಜಿಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ದೂರ ಪ್ರಯಾಣಗಳು ಕೆಲಸದ ನಿಮಿತ್ತ ಲಭ್ಯವಾಗ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಕನ್ಯಾ ರಾಶಿ ವಿದ್ಯಾರ್ಥಿಗಳಿಗೆ ಸಾಧಾರಣವಾಗಿರ್ತಕ್ಕಂಥ ದಿನ. ವೈವಾಹಿಕ ಜೀವನ ಸಾಧಾರಣವಾಗಿರ್ತಕ್ಕಂಥದ್ದು ಇರ್ತದೆ. ಗಲಾಟೆಗಳನ್ನು ಮಾಡ್ಕೊಳ್ಬೇಡಿ ಯಾವುದೇ ಕಾರಣಕ್ಕೂ ಕೂಡ. ಕೋರ್ಟ್ ಕಚೇರಿ ವಿಚಾರಗಳಿದ್ದಾಗ ಒಂದು ಸಂಧಾನಕ್ಕೆ ಸಾಧ್ಯತೆಗಳು ಬರ್ತಕ್ಕಂಥ ಸಾಧ್ಯತೆ ಈ ದಿನ ತೋರಿಸ್ತದೆ. ತಾವು ಸಾಧ್ಯವಾದರೆ ಈ ದಿನ ನೀವು ಕೂಡ ಲಕ್ಷ್ಮೀ ವೆಂಕಟೇಶ್ವರನಿಗೆ ಒಂದು ತುಳಸಿ ಹಾರವನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡಿ ಶುಭವಾಗ್ತದೆ. ಹಾಗೆ ವೃಶ್ಚಿಕ ರಾಶಿಯವರಿಗೆ ಒಂದು ರೀತಿಯಾಗಿ ಕೇವಲ ಜಾಣ್ಮೆಯಿಂದ ಕೆಲಸಗಳನ್ನು ಗೆಲ್ಲುವ ಒಂದು ಅವಕಾಶಗಳಿರ್ತಕ್ಕಂಥದ್ದಿರುತ್ತೆ. ಸ್ನೇಹಿತರಿಂದ ಲಾಭವನ್ನು ಪಡಿತಕ್ಕಂಥ ಕಾಂಬಿನೇಷನ್ ಕೂಡ ಇದೆ. ತಮ್ಮ ಪ್ರಯತ್ನದ ಒಂದು ಸಣ್ಣ ಒಂದು ಬುದ್ಧಿವಂತಿಕೆಯ ಪ್ರಯತ್ನದಿಂದ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಇದೆ. ತುಂಬ ಎನರ್ಜಿಟಿಕಲ್ ಡೇ ಇರ್ತಕ್ಕಂಥದ್ದು. ಸ್ಪೋರ್ಟ್ಸಲ್ಲಿರ್ತಕ್ಕಂಥವ್ರಿಗೆ ತುಂಬ ಸ್ಪೋರ್ಟಿವ್ನೆಸ್ ಜಾಸ್ತಿ ಇರ್ತದೆ. ಎನರ್ಜಿ ಡೇ ಇರ್ತಕ್ಕಂಥದ್ದು ಕೂಡ ಇರುತ್ತೆ. ಹನ್ನೆರಡು ಮನಿ ಸಂಪಾದನೆ ಈ ಒಂದು ಟ್ರೇಡಿಂಗಲ್ಲಿರ್ತಕ್ಕಂಥವ್ರಿಗೆ, ಸಾಫ್ಟ್ವೇರಲ್ಲಿರ್ತಕ್ಕಂಥವ್ರಿಗೆ, ಡೆವಲಪ್ಮೆಂಟಲ್ಲಿರ್ತಕ್ಕಂಥವ್ರಿಗೆ ಖಂಡಿತವಾಗಿ ವೃಶ್ಚಿಕ ರಾಶಿಯವ್ರಿಗೆ ಈ ದಿನ ಒಂದು ಶುಭತ್ವ ಇರ್ತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ. ಕೇವಲ ಜಾಣ್ಮೆಯಿಂದ ದುಡಿತಕ್ಕಂಥದ್ದು ಈ ದಿನ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಇದೆ. ವಿದ್ಯಾರ್ಥಿಗಳು ಕೂಡ ಖಂಡಿತವಾಗಿ ಒಳ್ಳೆಯ ಒಂದು ಶುಭದ ಕಾಲ. ವ್ಯವಹಾರಸ್ಥರಿಗೂ ಕೂಡ ಲಾಭದ ವಾತಾವರಣಗಳಿರ್ತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ಧನುರಾಶಿಯವರು ಸ್ವಲ್ಪ ಮಟ್ಟಿಗೆ ತಮ್ಮ ನಷ್ಟ, ಅಂದರೆ ವ್ಯಾವಹಾರಿಕವಾಗಿ ನಷ್ಟ, ಸ್ವಲ್ಪ ಕೆಲಸದಲ್ಲೂ ಕೂಡ ಸ್ಟ್ರೆಸ್ ಇರ್ತಕ್ಕಂಥದ್ದು, ಆರೋಗ್ಯದ ಬಗ್ಗೆ ಸ್ವಲ್ಪ ಕಾಳಜಿಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಅನ್ನೆಸೆಸರಿಯಾಗಿ ಕೆಟ್ಟ ಆಲೋಚನೆಗಳನ್ನು ಧನುರಾಶಿಯವರು ದೂರ ಇರಿ. ಭೂಮಿಯ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಬರ್ತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ. ಹಾಗೆ ವ್ಯವಸಾಯಕ್ಕೋಸ್ಕರ, ಕೃಷಿಗೋಸ್ಕರ ಸ್ವಲ್ಪ ಬಂಡವಾಳವನ್ನು ಹಾಕ್ತಕ್ಕಂಥ ಸನ್ನಿವೇಶಗಳು ಇದನ್ನು ನಿರ್ಮಾಣ ಆಗುತ್ತೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಸೋಂಬೇರಿತನ ಕಾಡುತ್ತೆ. ವ್ಯವಹಾರಸ್ಥರಿಗೂ ಕೂಡ ಅಷ್ಟು ಉತ್ತಮತೆ ಇರಲ್ಲ. ಬಂಧು ಬಾಂಧವರೊಟ್ಟಿಗಿನ ಅನ್ಯೂನ್ಯತೆ ಅಷ್ಟು ಕೂಡ ಈ ದಿನ ಉತ್ತಮತೆ ಇರೋದಿಲ್ಲ. ಸಾಧ್ಯವಾದರೆ ಸ್ವಲ್ಪ ಹೆಸರು ಕಾಳನ್ನು ಪಕ್ಷಿಗಳಿಗೆ ಹಾಕ್ತಕ್ಕಂಥದ್ದು ಈ ದಿನ ಭಾಳ ಮುಖ್ಯ ಆಗುತ್ತೆ.
ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಖಂಡಿತ ಮಕರ ರಾಶಿಯವರಿಗೆ ಮೊದಲನೇದಾಗಿ ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಭಾಳ ವಿಶೇಷವಾಗಿರ್ತಕ್ಕಂಥ ಫಲ ಲಭ್ಯತೆ ಆಗುತ್ತೆ. ಕೆಲಸದಲ್ಲಿ ವಿಚಾರದಲ್ಲಿ ಲಭ್ಯತೆ ಆಗುತ್ತೆ. ಭಾಗ್ಯಾಧಿಪತಿ 11ರ ಸ್ಥಾನ ಭಾಳ ವಿಶೇಷವಾಗಿರ್ತಕ್ಕಂಥ ಇದ್ದಕ್ಕಿದ್ದಾಗೆ ಧನಾಗಮದ ಒಂದು ವಾತಾವರಣ ಮಕರ ರಾಶಿಯವರಿಗೆ ಲಭ್ಯತೆ ಆಗುತ್ತೆ. ವ್ಯವಹಾರ ವಹಿವಾಟುಗಳು ಚೆನ್ನಾಗಿ ನಡೀತದೆ. ಏನಾದರೂ ಟ್ರಾನ್ಸ್ಫರ್ ಮಾಡ್ತಾ ಇದ್ದೀರಾ ಅಂದರೆ ಟ್ರಾನ್ಸ್ಪೋರ್ಟ್ ಏಜೆನ್ಸಿಗಳು ಇಟ್ಕೊಂಡಿದ್ದೀರಾ, ಡಿಸ್ಟ್ರಿಬ್ಯೂಷನ್ ಏಜೆನ್ಸಿಗಳು ಇಟ್ಕೊಂಡಿರ್ತಕ್ಕಂಥ ಮಕರ ರಾಶಿಯವ್ರಿಗೆ ಈ ದಿನ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಜಾಸ್ತಿ ತೋರಿಸ್ತದೆ. ಹಾಗೆ ಆರೋಗ್ಯದಲ್ಲೂ ಕೂಡ ಉತ್ತಮತೆ ಇರುತ್ತೆ. ವಿದ್ಯಾರ್ಥಿ ವರ್ಗದವರೆಗೂ ಕೂಡ ಶುಭತ್ವ ಜಾಸ್ತಿ ತೋರಿಸ್ತದೆ. ಹಾಗೆ ಕುಂಭರಾಶಿಯವರ ಈ ದಿನದ ಫಲಾಫಲ ಖಂಡಿತ ಕುಂಭರಾಶಿಯವರಿಗೂ ಕೂಡ ತಮ್ಮ ಕಷ್ಟಪಟ್ಟಿರ್ತಕ್ಕಂಥ ಒಂದು ದಿನಗಳು ಅಂದರೆ ಅರ್ಥಾತ್ ನಾನು ಕಷ್ಟಪಟ್ಟಿದ್ದೆ, ಈ ದಿನ ಅದು ಪ್ರತಿಫಲ ಲಭ್ಯತೆ ಆಗುತ್ತೆ ಅಂತಕ್ಕಂಥದ್ದು ಜಾಸ್ತಿ ಇದೆ. ದಾಂಪತ್ಯದಲ್ಲಿ ಸ್ವಲ್ಪ ವಿರಸತೆ ಇದೆ. ಆದರೆ ಪಂಚಮಾಧಿಪತಿ ಆಗಿರ್ತಕ್ಕಂಥ ದಶಮ ಸ್ಥಾನದಲ್ಲಿ ಹೆಸರು ಕೀರ್ತಿ ಪ್ರತಿಷ್ಠೆ, ತಾವು ಮಾಡಿರ್ತಕ್ಕಂಥ ಇನ್ವೆನ್ಷನ್ ಈ ದಿನ ನಿಮ್ಮ ಹೆಸರನ್ನು ಒಂದು ಅಭಿವೃದ್ಧಿಯನ್ನು ಮಾಡ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ಸ್ನೇಹಿತರು ಕೂಡ ಉತ್ತಮ ಒಂದು ಬಾಂಧವ್ಯತೆಯನ್ನು ಇಟ್ಕೊಳ್ತಕ್ಕಂಥ ಸಮಯ. ಯಾರ್ಯಾರು ಕುಂಭರಾಶಿಯಲ್ಲಿದ್ದೀರೋ ಆದಷ್ಟು ಸಾತ್ವಿಕತೆಯನ್ನು ಬಳಸ್ಕೊಳ್ತಕ್ಕಂಥದ್ದು ನಾನು ಹೇಳ್ತಲೇ ಇರ್ತೀನಿ, ಸಾತ್ವಿಕವಾಗಿರ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಹಣಕಾಸು ವಹಿವಾಟುಗಳು ಕೂಡ ಈ ದಿನ ಚೆನ್ನಾಗಿರ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ಕುಂಭರಾಶಿಯವರು ಸಾಧ್ಯವಾದಷ್ಟು ಸಹಿತವಾಗಿ ನೀವು ಕೂಡ ವಿಷ್ಣುವಿನ ಅಷ್ಟೋತ್ತರಗಳನ್ನು ಪಠನೆ ಮಾಡಿ ಶುಭವಾಗ್ತದೆ. ಕೊನೆಯದಾಗಿ meena rashi. ಮೀನರಾಶಿಯವರಿಗೆ ಇದೊಂದು ಸಂಧಾನದ ಕಾಲ, ಒಂದು ಬದಲಾವಣೆಯ ಕಾಲ, ಸಣ್ಣ ಪ್ರಯಾಣಗಳು ಬರ್ತಕ್ಕಂಥ ಕಾಲ. ವ್ಯವಹಾರಸ್ಥರಿಗೂ ಕೂಡ ಒಂದು ಬದಲಾವಣೆ ಮಾಡ್ಕೋಬೇಕು, ನಾನು ಜಾಗವನ್ನು ಬದಲಾವಣೆ ಮಾಡ್ಕೋಬೇಕು ಅಥವಾ ಅಂಗಡಿಯನ್ನು ಚೇಂಜ್ ಮಾಡ್ಕೋಬೇಕು ಅಂತಕ್ಕಂಥ ಮನೋಭಾವದ ಒಂದು ಕ್ಯಾಲ್ಕುಲೇಟಿವ್ ಮೈಂಡ್ ಇರ್ತಕ್ಕಂಥದ್ದು ಇರ್ತದೆ. ಸ್ವಲ್ಪ ಬುದ್ಧಿಶಕ್ತಿಯನ್ನು ಉಪಯೋಗಿಸಿ ಮಾಡ್ತಕ್ಕಂಥ ಕೆಲಸಗಳು ಈ ದಿನ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆಯನ್ನು ಕೊಡುತ್ತೆ. ಈ ಗಂಡ ಹೆಂಡತಿ ನಡುವೆ ಅಷ್ಟು ಉತ್ತಮ ಬಾಂಧವ್ಯತೆ ಇರಲಿಲ್ಲ, ಈ ದಿನ ಸಂಧಾನದ ಮೂಲಕ ಅದು ಬಗೆಹರಿತಕ್ಕಂಥದ್ದು ಸಹ ತೋರಿಸ್ತದೆ. ಒಟ್ಟಾರೆಯಾಗಿ meena rashi ವಿದ್ಯಾರ್ಥಿಗಳು ಕೂಡ ಒಂದು ರೀತಿಯಾಗಿ ಶುಭದ ಕಾಲ, ದಾಂಪತ್ಯದಲ್ಲೂ ಕೂಡ ಶುಭತ್ವ ಇರ್ತಕ್ಕಂಥದ್ದಿದೆ. ಒಟ್ಟಾರೆಯಾಗಿ ಒಂದು ದಿನ ಸಾಧಾರಣವಾಗಿ ನಡೀತದೆ ಮೀನರಾಶಿಯವ್ರಿಗೂ ಕೂಡ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ನೋಡಿ, ಹಣ ನಿಂತೋಗಿದೆ ಗುರುಗಳೇ, ಬರ್ತಾ ಇಲ್ಲ, ನಾನೇನೋ ಒಂದು ಸಹಾಯಕ್ಕೋಸ್ಕರ ನನ್ನ ಸ್ನೇಹಿತನಿಗೆ ಕೊಟ್ಟಿದ್ದೆ, ಮನೆಯವ್ರಿಗೋ ಯಾರಿಗೋ ಕೊಟ್ಟಿದ್ದೆ, ನಿಂತ್ಕೊಂಡಿದ್ದೆ, ಹಣ ಬರ್ತಿಲ್ಲ ನನಗೆ, ಎಷ್ಟು ಕಾಳಿದ್ರೂ ಕೊಡ್ತಿಲ್ಲ, ಈಗ ಕೇಳೋಗೂ ಇಲ್ಲ ಬಿಡೋಗೂ ಇಲ್ಲ ಅಂತಕ್ಕಂಥದ್ದು ಸ್ಥಿತಿಗತಿಗಳು ನಿರ್ಮಾಣ ಆಗಿದೆ. ಏನು ಮಾಡೋದು ಗುರುಗಳೇ? ನೋಡಿ, ಒಂದು ತಾಮ್ರದ ಚೆಂಬು, ಆ ತಾಮ್ರದ ಚೆಂಬಿನಲ್ಲಿ ನೀವು ಭಾಳ ವಿಶೇಷವಾಗಿ 11 ಮೆಣಸಿನಕಾಯಿ ಬೀಜವನ್ನು ಹಾಕೊಳ್ಳಿ. ಒಣ ಮೆಣಸಿನಕಾಯಿ ಬೀಜ, ಹಸಿರು ಮೆಣಸಿನಕಾಯಿ ಅಂದ್ಕೊಂಡಿದ್ದೀರ, ಒಣ ಮೆಣಸಿನಕಾಯಿ ಬೀಜವನ್ನು ಆ ಒಂದು ತಾಮ್ರದ ಚಿಕ್ಕ ಒಂದು ತಂಬಿಗೆಯಲ್ಲಿ ಹಾಕಿ ನೀರನ್ನು ಹಾಕ್ಕೊಳ್ಳಿ. ಸೂರ್ಯನಿಗೆ ಅಭಿಮುಖವಾಗಿ ನಿಂತು ಪ್ರತಿ ದಿವಸ ಓಂ ಆದಿತ್ಯಾಯ ನಮಃ, ಓಂ ಆದಿತ್ಯಾಯ ನಮಃ ಅರ್ಘ್ಯವನ್ನು ಕೊಡಿ. ಸಂಕಲ್ಪ ಸಹಿತವಾಗಿ ನನ್ನ ಹಣ ಬರಲಿ ಅಂತಕ್ಕಂಥ ಪ್ರಾರ್ಥನೆಯನ್ನು ಸೂರ್ಯದೇವನಿಗೆ ಸಲ್ಲಿಸಿ ಆ ಮೆಣಸಿನಕಾಯಿ ಬೀಜವನ್ನು ಹಾಕ್ಕೊಂಡು ಅರ್ಘ್ಯವನ್ನು ಕೊಡಿ. ನಿಂತೋಗಿರ್ತಕ್ಕಂಥ ಹಣ ಖಂಡಿತವಾಗಿ ಸ್ವಲ್ಪ ಬೇಗ ಬರ್ತಕ್ಕಂಥದ್ದು ಅಥವಾ ಅವರಿಗೆ ಮನಸ್ಸಾಗ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.